ವಾಸವಾಗಿದ್ದಾರೆ. ಅವರು ಇವ್ರ ಹೆಂಡತಿ, ಇವ್ರಿಗೆ ಎರಡು ಮಕ್ಕಳು. ಇವರು ಒಂದು ಕಾಲದಲ್ಲಿ ಈ ಕಳ್ತನ ಪ್ರಕರಣ ಅದು ಇದೆಲ್ಲ ಇವ್ರ ಮೇಲೆ ಇತ್ತು, ಇದೆಲ್ಲ ಮಾಡ್ತಾ ಇದ್ದಾರೆ ಹಂಗೆ ಅಂತ ಒಂದು ಐದು ಆರು ವರ್ಷಕ್ಕೆ ಮುಂಚೆಯಿಂದ ಎಲ್ಲ ಕಡೆ. ಬಟ್ ಕೆ ಜಿ ಎಫ್ನಲ್ಲಿ ಯಾವುದಿಲ್ಲ, ಹೊರಗೆ ಯಾವುದು ಬೆಂಗಳೂರಲ್ಲೋ ತಮಿಳ್ನಾಡಲ್ಲಿ ಇವ್ರ ಮೇಲೆ ಇತ್ತು. ಕೆ ಜಿ ಎಫಲ್ಲಿ ಇವ್ರು ಅಂಥ ಘಟನೆಗೆಲ್ಲ ನಡೆಸೋದಲ್ಲ. ಐದು ವರ್ಷದಿಂದ ಇವಾಗ ನಮ್ಮ ಹ್ಯೂಮನ್ ರೈಟ್ಸ್ ಅವ್ರಿಗೆ ಹೇಳಿ ಇವ್ರು ಐದು ವರ್ಷದಿಂದ ಚೆಂದಾಗಿ ಬಾಳ್ತಾ ಇದ್ದಾರೆ. ಯಾವ ಪ್ರಕರಣಕ್ಕೂ ಹೋಗಲ್ಲ, ಯಾವ ತಂಟೆಗೂ ಹೋಗಲ್ಲ, ಮನೆ ಉಂಟು ಇವರು ಉಂಟು ಅಂತಿದ್ದಾರೆ. ಕಾಲು ಏಟಾಗಿದೆ, ಎಲ್ಲ ನಡೆಯೋಕ್ಕಾಗಲ್ಲ, ಸರಿಯಾಗಿ ಓಡಾ ಓಡಾಡೋಕ್ಕಾಗಲ್ಲ. ಅದು ಮನೇಲಿ ಇದ್ಕೊಂಡು ಇವ್ರ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಒಂದು ಮಗು ಬಂದು ಹೆಣ್ಣು ಮಗು I A ಎಸ್ಗೆ ಓದ್ತಾ ಇದ್ದಾಳೆ, ಗಂಡು ಮಗು ಲಾಯರ್ಗೆ ಓದ್ತಾ ಇದ್ದಾನೆ. ಚೆನ್ನಾಗಿ ಓದಿಸ್ಕೊಂಡು ಅವ್ರ ಮಕ್ಕಳ ಮರಿ ನೋಡಿಕೊಂಡು ನ್ಯಾಯವಾಗಿದ್ದಾರೆ. ಇವಾಗ ಸಮೀಪದಲ್ಲಿ ಒಂದು ನಾಲ್ಕೈದು ದಿವಸ ಮುಂಚೆಯಿಂದ ಈ ಎರಡು ಪೊಲೀಸ್ಗಳು, ಹಂಗಂದರೆ ಆಂಡ್ರಸನ್ ಪೇಟೆ ಸಿಬ್ಬಂದಿ ಒಬ್ಬ ಮುರಳಿ ನಾಯಕ್ ಅಂತ, ಇದು ರಾಬರ್ಟ್ಸನ್ ಪೇಟೆ ಸಿಬ್ ಆಂಡ್ರಸನ್ ಪೇಟೆ ಸಿಬ್ಬಂದಿ ಗೋಪಿ ಅಂತ, ಇವರಿಬ್ಬರು ಸೇರಿಕೊಂಡು ಇವ್ರು ನಾವಾಗ ಒಂದು ಕರೆಯೋದಂತ, ಬನ್ನಿ ಯಾವನಾದ್ರು ಇವನ್ನ ಸೇಟನ್ನು ತೋರಿಸಿ, ಇಲ್ಲಾಂದರೆ ಇವನು ಆಚಾರಿಗಳನ್ನ ತೋರಿಸಿ, ನಮ್ಗೆ ಚಿನ್ನ ಒಡವೆ ಬೇಕಾಗಿದೆ ಈಸ್ಕೊಡಿ, ಏನು ಈ ನಡುವೆ ನಮ್ಮನ್ನು ಯಾವ್ದು ನೀನು ಗಮನಿಸ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಬೆದರಿಕೆ, ಇಲ್ಲ ನೀನು ಮಾಡಿಲ್ಲ ಅಂದರೆ ನಿನ್ನ ಮೇಲೆ ಸುಳ್ಳು ಕೇಸುಗಳಾಗಿ ಒಳಗಾಗ್ತೀನಿ, ಹಂಗೆ ಏನು ಬೆದರಿಕೆ ಕೊಡ್ತಾರೆ ಅಂತಂದು ನಮ್ಮ ಹತ್ರ ದೂರು ಕೊಟ್ಟಿದ್ದಾರೆ. ನನ್ನ ಹೆಸರು ಶಶಿಕುಮಾರ್ ಅಂತ, public care human rights national president ನಾನು. ಸರಿ ಆಯ್ತಪ್ಪ, ಅವ್ರ ಮೇಲೆ ನಾವು ಪೊಲೀಸವರು ಅಂತೀಯ, ಕಾನೂನು ಪ್ರಕಾರ ಕ್ರಮ ಜರುಗಿಸೋಣ ಬನ್ನಿ ಅಂದ್ಬಿಟ್ಟು ಇವಾಗ ಮಾನವ ಹಕ್ಕು ಆಯೋಗದಲ್ಲಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಇವಾಗ D G P office, I G P ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ನಾಳೆ ಕೆ ಜಿ ಎಫ್ ಅಲ್ಲಿ ಎಸ್ ಪಿ ಕೊಟ್ಬಿಟ್ಟು ಇದನ್ನು ಅಲ್ಲಿಂದ ನಾವು ಮೀಡಿಯಾ ಸ್ಟೇಟ್ಮೆಂಟ್ ಮಾಡ್ತೀವಿ. ಯಾಕಂದರೆ ಒಬ್ಬನು ಚೆಂದಾಗಿ ನನ್ನ ಕೆಲಸ ಎಲ್ಲ ಬಿಟ್ಬಿಟ್ಟು ನಾನು ಯಾವುದೋ ಕಳ್ತನಾಗೋ ಇಲ್ಲ ಯಾವುದೋ ಪ್ರಾಬ್ಲಮ್ಗೆ ನಾನು ಹೋಗಲ್ಲ, ನಾನು ಈ ಸಮಾಜದಲ್ಲಿ ಒಳ್ಳೆಯವನಾಗ ಬಾಳ್ಬೇಕಂತ ಕೇಳುವಾಗ ಅಂಥವನಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಅಂಥವನ್ನ ಅವಕಾಶ ಮಾಡಿಕೊಡದೆ ಈ ಪೊಲೀಸ್ಗಳು ಮತ್ತೆ ನೀನು ಕಳ್ತನನೇ ಮಾಡಬೇಕು, ನೀನು ಇಂಥದ್ದೇ ಮಾಡಬೇಕಂತ ಇವನು ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಇವ್ರದ್ದು ಆರೋಪ. ಅದನ್ನು ಇವರು ಹೌದು ನಾನು ಕೇಳಿದೆ, ಸುಳ್ಳುಗಳು ಹೇಳ್ತೀಯಪ್ಪ, ಇಲ್ಲ ನಿಜವಾಗಿ ಸರ್ ಮೂರು ದಿವಸದಿಂದ ನಾನು ಒತ್ತಾಯ ಮಾಡ್ತಾ ಇದ್ದಾರೆ, ನನಗೆ ಅದು ಇಷ್ಟ ಇಲ್ಲ, ಇವ್ರ ಮೇಲೆ ನೀವು ಕಾನೂನು ಪ್ರಕಾರ ಕ್ರಮ ಜರುಗಿಸ್ಬೇಕಂತ ಹೇಳಿದ್ದಾರೆ. ಅದು ಕಾನೂನು ಕ್ರಮ ಜರು ಕೈಗೊಳ್ಳಲಿಕ್ಕೆ ಇದನ್ನು ಮಾಡ್ತಾ ಇದ್ದಾರೆ. ಇವಾಗ.
ಇಲ್ಲಾಂದ್ರೆ ಒಂದು ಸೆಟಲ್ಮೆಂಟ್ ಮಾಡೋ, ಇಲ್ಲಾಂದ್ರೆ ಹಳೆ ಕೇಸ್ ಒಂದು ಮೂರು ದಿವಸ ಮೂರು ತಿಂಗಳು ನಾಲ್ಕು ತಿಂಗಳು ಮುಂದೆ ಕೇಸ್ ಇದೆ, ಅದೆಲ್ಲ ನಿನ್ನ ಮೇಲೆ ಹಾಕ್ಬಿಡ್ತೀನಿ. ನನ್ನ ಮೇಲೆ ಯಾಕೆ ಸರ್ ಅಗ್ನಿ ಇಲ್ಲ, ನೀವು ಸ್ಟೇಷನ್ಗೆ ಬರಬೇಕು. ಸ್ಟೇಷನ್ಗೆ ಹೋಗಿ ಸಾಹೇಬ್ರು ನೋಡಿದ್ರೆ ನೀನು ಚೆನ್ನಾಗಿದ್ಯಪ್ಪ ಚೆನ್ನಾಗಿರೋ ಅವ್ರು ಹೇಳ್ತಾರೆ ಸಾಹೇಬರು, ಸರ್ಕಲ್ ಇನ್ಸ್ಪೆಕ್ಟ್ರು. ಇವ್ರು ಎಸ್ I ಇಲ್ಲ ಸರ್, ಇವಾಗನೇ ಅವ್ರು ಒಂದು ಕೇಳ್ತಾ ಇರೋದು.
ಯಾಕೆ ನೀವು ಸರ್ಕಲ್ inspector ಹೇಳ್ಬೇಕಾಯ್ತು ಈ ವಿಷಯನ.
ಅವ್ರ ಹತ್ರ ಹೋಗಿ ನೋಡಿದ್ಬಿಟ್ಟು ನೀನು ಚೆನ್ನಾಗಿದ್ಯಾ, ಹಿಂಗೆ ಬದುಕಿರೋ, ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದೆ, ಹಂಗೆ ಇರೋನು ಅವ್ರು ಹೇಳ್ತಾರೆ. ನಮ್ಮ ಆಂಡ್ರೇಷನ್ ಪೇಟ್ನವರು ಮಂಜುನಾಥ್ ಸಾರು ಹಂಗೆ ಹೇಳ್ತಾರೆ, ನೀನು ಚೆನ್ನಾಗಿದ್ಯಾ ಹಂಗೆ ಇರಂತ. ಇವ್ರು ಇಬ್ಬರು ಮಾತ್ರ ಬಂದು ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ಮನೆಯಲ್ಲಿ ನಾನೇ ಇರಲ್ಲ, ನನ್ನ ಮಗನೂ ಕಾಲೇಜಿಗೆ ಹೋಗ್ತಾಳೆ, ಮಗಳು ಕಾಲೇಜಿಗೆ ಹೋಗ್ತಾಳೆ, ಮನೆಯಲ್ಲಿ ಹೆಂಡತಿ ಮಾತ್ರ ಇರ್ತಾರೆ. ಯಾವಾಗ ಯಾವಾಗ ಮನೆ ಹತ್ರ ಬರುವುದು, ಒಳಗಡೆ ಹೋಗಿ ನೋಡುವುದು ಇದಾರ ಇಲ್ಲ ಅಂತ. ನಾನು ಏನೂ ಮಾಡಿಲ್ಲ, ಏನಿದ್ರೆ ಪುರಿಪಿದ್ರೆ ಕುಡಿ, ನಾನೇ ಬರ್ತೀನಿ ಸ್ಟೇಷನ್ಗೂ, ನಾನೇನು ಮಾಡ್ತಾ ಇಲ್ಲ.
ನಾನೇನ ಸತ್ರೆ ಇವ್ರಿಬ್ಬರನ್ನೇ ಕಾರಣ ಸರ್. ಅದಕ್ಕೆ ಒಂದು ನಿಮ್ಮ ಹತ್ರನೇ ಒಂದು ನ್ಯಾಯ ಸಿಗ್ಬೇಕು, ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ನಾನು ಯಾವ್ದು
ಅವ್ರು ನಿಮ್ಗೆ ಏನು ಕೊಡಿ ಅಂತ ಕೇಳ್ತವ್ರೆ ಮುರಳಿ ಅವರು.
ಅದೇ ಬಾ ನೀ ಸ್ಟೇಷನ್ ಹತ್ರ ಬಾ, ಇಲ್ಲ ಒಂದು ಸೆಟಲ್ಮೆಂಟ್ ಮಾಡೋ,
ಏನು ಸೆಟ್ಲ್ ಸೆಟಲ್ಮೆಂಟ್ ಅಂದ್ರೆ ಏನು ಅರ್ಥ?
ಇದೇ ಬಾ
ಅದೇ ಕಾಸು ಕೊಡೋ, ಇಲ್ಲ ಚಿನ್ನ ಈಸ್ಕೊಡೋ.
ಹಾಂ,
ನಾನು ಎಲ್ಲಿ ಹೋಗಲ್ಲ ಸರ್ ದುಡ್ಡು ಕೊಡೋಕೆ, ನಾನು ಎಲ್ಲಿ ಹೋಗಿ ಚಿನ್ನ ಈಸ್ಕೊಡೋಕೆ ಆಗ್ತದೆ ಹೇಳಿ? ನಾನೇನ ತಪ್ಪು ಮಾಡಿದ್ರೆ ನಾನೇ ಬರ್ತಾ ಇದ್ದೀನಿ. ಒಂದು ಆರು ತಿಂಗಳಿಗೆ ಮುನ್ನೆ ಏನೋ ವಿಡಿಯೋ ಇದೆ, ಅದು ನಿನ್ನ ಮೇಲೆ ಹಾಕ್ಬಿಡ್ತೀನಿ ಹಂಗಂತಾರೆ. ಯಾರು ವಿಡಿಯೋನೇ ಎತ್ತು ನನ್ನ ಮೇಲೆ ಹಾಕಿದ್ರೆ ನಾನೇನು ಸರ್ ಮಾಡೋದು? ನಾನು ಮಕ್ಕಳು ಓದ್ಕೊಂಡು ನಾನು ಪಾಟಿಗೆ ಸೈಲೆಂಟ್ ಆಗಿದ್ರೆ ನನ್ನ ಮೇಲೆ ಆರು ವರ್ಷದಿಂದ ಒಂದೇ ಒಂದು ಕೇಸ್ ಇಲ್ಲ, ನನ್ನ ಮೇಲೆ ಏನು ಪ್ರಾಬ್ಲಮ್ಮು ಇಲ್ಲ, ಒಂದೇ ಒಂದು ಎಫ್ ಐ ಆರ್ನೂ ಆಗಿಲ್ಲ. ನಾನು ಸುಮ್ಮನೆ ಬಂದು ಹಿಂಗೆ ಈಸ್ಕೊಡೋನ್ ಕೇಳ್ತಾರೆ, ನಾನು ಎಲ್ಲಿ ಸರ್ ಹೋಗಿ ಕೇಳೋದು?
ಅಲ್ಲ, ಚಿನ್ನ
ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರನ್ನ ಆ ಥರ ಕೇಳಲ್ಲ, ನಮ್ಮ ಇರೋ ಬಿ ಸಿ ಸ್ಟೇಷನ್ ಮಂಜುನಾಥ್ ಎಸ್ ಐನು ಆ ಥರ ಕೇಳಲ್ಲ. ಇವ್ರು ಇಬ್ಬರು ಮಾತ್ರ ಬಂದು ಬಂದು ಕೇಳ್ತಾರೆ. ಕೇಳಿದ್ರೆ ನಮ್ದೇ ಇದು ಸ್ಟೇಷನು, ನಾವ್ ಇಡುವುದೇ ರಾಜೇಂದ್ರ, ನಾನು ಹೋಗಿ ತಗೊಂಡ್ ಬಂದು ಹಾಕ್ರೆ ನಾಲ್ಕು ದಿವಸ ಐದು ದಿವಸ ನಿನ್ನ ಮಕ್ಕಳು ನಿನ್ನ ಹೆಂಡತಿಗೂ ಕೂಡ ಗೊತ್ತಾಗಲ್ಲ, ಆ ಥರ ಮಾಡ್ಬಿಡ್ತಾನೆ ಹೇಳ್ತಾರೆ. ನನ್ಗೇನು ನ್ಯಾಯ ಆದ್ರೆ ನೀವೇ ಇಸ್ಕೊಡ್ಬೇಕು ಸರ್.
ಇದಕ್ಕಿಂತ ಮುಂಚೆ ನಿಮ್ದು
ಕೆ ಜಿ ಎಫ್ನಲ್ಲಿ ಸಂಟೆ ಕೇಸು, ಜಗಳ ಕೇಸೆಲ್ಲ ಇತ್ತು. ಈ ಥರ ಕೇಸೆಲ್ಲ ಯಾವುದೋ ಒಂದೂ ಇಲ್ಲ, ಅದಿರೋರ್ಗೆ ಎಲ್ಲರಿಗೂ ಗೊತ್ತು. ಇವ್ರು ಸಪ್ರೇಟಾಗಿ ಬಂದು ಮಾತಾಡೋ, ಬಾ ಇಲ್ಲಿಗೆ ಬಾ, ನಾನು ಮಾತಾಡ್ತೀನಿ, ನಮ್ಮದೇ ಸ್ಟೇಷನು, ನಾನು ಹೇಳೋದು ಸಾಹೇಬ್ರು. ಒಂದು ವಾರಕ್ಕೆ ಮುಂಚೆನೇ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗೋ, ಅವ್ರು ಏನೇ ಹೇಳಿಲ್ಲ. ಚೆನ್ನಾಗಿದ್ಯಾ, ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದ್ಯಾ, ನೀ ಹಿಂಗೆ ಚೆನ್ನಾಗಿರಂದ್ರು. ಆಂಧ್ರ ಸ್ಟೇಷನ್ ಎಸ್ ಐನು ಮಂಜುನಾಥ್ನು ಅವರು ಹಂಗೆ ಹೇಳ್ತಾರೆ, ನೀನು ಚೆನ್ನಾಗಿದ್ಯಾ, ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದ್ಯಾ, ನೀನು ಆರಾಮ ಇರಂತ. ಇವ್ರು ಇಬ್ಬರನ್ನೇ ನಮ್ಗೆ ಒಂದು ಟಾರ್ಚರ್ ಕೊಡುವುದು.
ಅವರಿಬ್ಬರ ಹೆಸರು ಹೇಳಿ. ಪೊಲೀಸ್
ನನ್ಗೇನಾದಾಗಿ ನಾನು ಸೆತ್ತು ಹೋಗಿದ್ರೆ ಅವ್ ಗೋಪಿನೂ ಮುರಳಿ ಇಬ್ಬರನ್ನೇ ನನ್ಗೆ ಅವರೇ ಜವಾಬ್ದಾರಿ.
ಏನ್ ಏನಾಗಿದೆ ಅವರು? ಪೊಲೀಸ್ ಗೋಪಿ.
ಅವರು ಇಬ್ರು ಪೊಲೀಸ್ ಸರ್, ಕಿರಮ್ ಅವರು ಬಟ್ಟೆನೇ ಹಾಕಲ್ಲ, ಮನೆ ಬೆಲೆ ಒಳಗಡೆ ಬರ್ತಾರೆ. ಹೋಗಿ ನಮ್ ಹೆಂಡತಿ ಮಾತ್ರ ಇರ್ತದೆ ಒಳಗಡೆ,
ಬಟ್ಟೆನೇ ಹಾಕಲ್ಲ ಅಂದ್ರೆ ಯಾವ ಯಾವ ಬಟ್ಟೆ?
ಯೂನಿಫಾರ್ಮೇ ಹಾಕಲ್ಲ ಸರ್, ನಾರ್ಮಲ್ ಬಟ್ಟೆನಲ್ಲೇ ಬರ್ತಾರೆ.
ಸಿವಿಲ್ ಡ್ರೆಸ್ ಹಾಕೊಂಡು.
ಹಾ, ಮಗನು ಕಾಲೇಜ್ ಹೋಗ್ಬಿಡ್ತಾಳೆ, ಮಗನು ಕಾಲೇಜ್ಗೆ ಹೋಗ್ಬಿಡ್ತಾರೆ, ನಾನು ಕಲ್ಸಕ್ ಹೋಗ್ಬಿಡ್ತೀನಿ. ನಾ ಹೆಂಡತಿ ಮಾತ್ರ ಇದೆ, ನಾನು ಒಳಗಡೆ ಹೋಗಿ ನೋಡ್ತೀನಿ. ಇಲ್ಲ ಸರ್, ನೀ ಇಲ್ಲೇ ನೋಡ್ಕಂದ್ರೆ ನೀನ್ ಇಲ್ಲಿ ಬಾ ಇಲ್ಲಿ ಬಾ ಹಂಗ್ ಕರೀತಾರೆ. ಹೆಂಗ ಹೋಗುವುದು ಲೇಡೀಸ್ ಹತ್ರ? ಮೂರ್ ತಿಂಗಳು ಆರು ತಿಂಗಳಿಗೆ ಮುಂಚೆ ಕೇಸ್ ನನ್ನ ಮೇಲೆ ಹಾಕ್ತದೆ ಅಂದ್ರೆ ಆ ಮೂರ್ ತಿಂಗಳು ಆರು ತಿಂಗಳು ಏನ್ ಸರ್ ಮಾಡ್ತಾ ಇದ್ರು ಅವರು? ಆವಾಗನೇ ನನ್ನ ಮೇಲೆ ಕೇಸ್ ಹಾಕ್ಬೋದಲ್ವಾ? ಅವ್ರ ಹತ್ರ ಕೇಳಿದ್ರೆ ನನಗೆ ನ್ಯಾಯ ಸಿಕ್ಕಲ್ಲ ಅಂತ ನಾನು ಇಲ್ಲಿ ಬಂದು ಈ ಮನೆ ಹತ್ರ ಒಂದು ಪೆಟಿಷನ್ ಗೊತ್ತು ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೀನಿ ಸರ್. ನಾನೇನ ಸತ್ರೆ ಅವ್ರ ಇಬ್ಬರೇ ಸರ್ ಕಾರಣ.
ಓಕೆ.